ಮೊನ್ನೆ 13ನೇ ತಾರೀಕು ಬಿಟ್ರೆ ಇವತ್ತು 16ನೇ ತಾರೀಕು 2 ಗಂಟೆಗೆ ಬಂದಿದ್ದೀವಿ. ಈಗ ಬೆಳಗ್ಗೆ 10 ಗಂಟೆಗೆ ಬರಬೇಕಿತ್ತು, ನೈಟ್ 10 ಗಂಟೆ, ಸಾರಿ 10 ಗಂಟೆಗೆ ಬರಬೇಕಿತ್ತು. ಈಗ ನೈಟ್ 2 ಗಂಟೆಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಾಣ್ತದೆ ಇದೇ ಟ್ರೈನ್ದಾಗ ಬಂದಿದ್ದೆವು. ಅಣ್ಣ, ರಾತ್ರಿ 2 ಗಂಟೆಗಾದರೂ ಹರಿದ್ವಾರಕ್ಕೆ ಬಂದ್ರಿ, ಮುಂದೆ ಎಲ್ಲಿ ಹೋಗೋದು? ಎಲ್ಲಿ ಹೋಗೋದ್ರಿ? ರಾತ್ರಿ 2 ಗಂಟೆ ಆಗೈತಿ. ರೂಮ್ ಮಾಡಿದ್ರೆ 2 ಅವರ್ಸ್ಲಿಂದ ರೂಮ್ ಮಾಡ್ಬೇಕಾಗ್ತೈತಿ. 1000 ರೂಪಾಯಿ ಕೊಟ್ಟು ಇಬ್ಬರೇ ಇದ್ದೀವಿ. ನಾ 2 ಅವರ್ ಕುತ್ಕೊಳಮ್ರಿ. ಈ ಸ್ಟ್ಯಾಚು ಬಲ್ಲಿ 2 ಅವರ್ ಕುತ್ಕೊಂಡು ಮುಂದೆ ತೋರಿಸ್ತೀನಿ ಬರ್ರಿ. ಇನ್ನೊಂದು ಸ್ಟ್ಯಾಚು ಐತಿ, ಇಲ್ಲಿ ಕಾಣ್ತೈತಿ ನೋಡ್ರಿ, ಪರಮಾತ್ಮ ಸ್ಟ್ಯಾಚು. ಇಲ್ಲಿ 2 ಅವರ್ ಕುತ್ಕೊಂಡು ರಾತ್ರಿ ನೀವು ಕೂಡ ಹಿಂಗೆ ಬಂದ್ರೆ ಏನು ಮಾಡ್ಬೇಕಂದ್ರೆ ರೂಮು ಪೀಮು ಮಾಡಬೇಡ್ರಿ 2 ಅವರ್ ಕಾಲಾಗ. ಹಂಗಾಗಿ ಇಲ್ಲಿ ಸ್ಟ್ಯಾಚು ಇರ್ತದಲ್ಲ, ಇಲ್ಲೇ 2 ಅವರ್ ಟೈಮ್ ಪಾಸ್ ಮಾಡಿರಿ. ಇಲ್ಲೇ 2 ಅವರ್ ಕುತ್ಕೊಂಡು ಮುಂದೆ ರೂಟ್ ತೋರಿಸ್ತೀನಿ, ಅಲ್ಲಿವರೆಗೆ 2 ತಾಸು ವೇಟ್ ಮಾಡಿರಿ.
2 hours later.
ಅಲ್ಲಿ ಮೂರ್ತಿದಿಂತ ಇಲ್ಲಿ ಕಾಣ್ತೈತಿ ನೋಡ್ರಿ ನಿಮಗೆ ಈಗ ಹೊರಗಡೆ. ಇಲ್ಲಿ ಸಚಿನ್ ಇಂಟರ್ನ್ಯಾಷನಲ್ ಹೋಟೆಲ್ ಐತಿ ನೋಡ್ರಿ. ಇದು ಸಚಿನ್ ಇಂಟರ್ನ್ಯಾಷನಲ್ ಹೋಟೆಲ್ ಮುಂದ್ಗಡೆ ಅಪೋಸಿಟ್ ಹುಡುಕಾಡ್ಬೇಕ್ರಿ. ಇಲ್ಲಿ ಅಶೋಕ್ ಹೋಟೆಲ್ ಅಂತ ಐತಿ ನೋಡ್ರಿ. ಅಶೋಕ್ ಹೋಟೆಲ್ ಕಡೆ ಬಂದು ಸ್ಟೇಟ್ ನಿಂತಾಗ ರೈಟ್ ಸೈಡ್ ಹೋಗ್ಬೇಕ್ರಿ. ಬರ್ರಿ ತೋರಿಸ್ತೀನಿ ಮುಂದೆ ಹೆಂಗೆ ಹೋಗ್ಬೇಕು ಅನ್ನೋದು. ಚಲೋ ಬೈ.
वीडियो लाएगा निकाल के।
ಮುಂದ್ಗಡೆ ಹಿಮಾಲತ್ ಇದು ಐತಿ ನೋಡ್ರಿ. 2 ಸಹ ಅಲ್ಲಿ ಹೋಗ್ಬೇಕ್ರಿ. ಅಲ್ಲಿ ತನಕ ಬಂದ್ ಮಾಡ್ತೀನಿ, ಯಾರು ಏನ್ರ ಅನ್ನಂಗಿರ್ತಂದಕ್ಕೆ.
बस इधर ही लगता है।
ಕಿದರ್ ಬಸ್ ಇರುತ್ತಾ ಅಂದರ್?
उधर लगता है, आगे आगे लगता है।
ಹಾಂ,
लगना चालू हो गया।
ಇದು ನೋಡ್ಕೋರಿ ರೂಟ ಯಾವ ಥರ ಅನ್ನೋದು ಇಲ್ಲಿ ಐತಿ ನೋಡಿರಿ. ಈ ಥರ ಬಂದಕ್ಕೆ ಅಲ್ಲಿ ಮುಂದೆ ಬಸ್ ಕಾಣತಿರ್ಬೇಕು ನಿಮ್ಗೆ. ಬಸ್ ಇಲ್ಲೇ ತಿರ್ದಿಂತ ಸ್ಟಾರ್ಟ್ ಆಗುತ್ತಾ ನಿಮ್ಗೆ ನೋಡ್ರಿ. ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟೈತಿ. ಈಗ ಟೈಮ್ ನೋಡ್ಬೇಕಾದ್ರೆ ಎಷ್ಟಾಗ್ಯದಪ್ಪ ಟೈಮ್ ಕಿತ್ನ ಹೋಗ ಬೈ? 3 ಗಂಟೆ ಆಗೋಯ್ತು. ಇಲ್ಲೆಲ್ಲ ಬಸ್ ನಿಂತ ನೋಡ್ರಿ. ಬೇಕಂದ್ರೆ ಇದ್ರ ಲೊಕೇಶನ್ ಕೂಡ ಹಾಕ್ತೀನಿ ನಿಮ್ಗೆ. ಇಲ್ಲೇ ನಿಂದಿರ್ತಾವ ಬಸ್ ಎಲ್ಲ.
ಇದೇ ಬಸ್ಸಿಗೆ ಹತ್ಕೊಂಡು ಹೋಗ್ಬೇಕು. ಇಲ್ಲಪ್ಪ ಅಂದ್ರೆ ಪ್ರೈವೇಟ್ನು ನಿಂತಿರ್ತಾವ. ಪ್ರೈವೇಟ್ ಕಿದಾರ ಮಿಲ್ತಾ
सब इधर
ಹಾಗೆ.
लग गया है, ये देख कितना बस लगा है।
ये सब चलता क्या? ಇಲ್ಲೇ ಮುಂದ್ಗಡೆ ಕೇಳಿದ್ರ ಸಿಗ್ತಾವ್ರಿ. ಇವೆಲ್ಲ ಕಾಣ್ತೈತಲ್ಲ, ಇದೆಲ್ಲ ಬಸ್ಗಳೇ ನೋಡ್ರಿ. ಕೇದಾರ್ನಾಥ್ಗೆ ಹೋಗವು, ಬದ್ರಿನಾಥ್ಗೆ ಹೋಗವು, ಇವೆಲ್ಲ ಬಸ್ಗಳೇ. ಬೇಕಾದಕ್ಕೆ ಹೋಗ್ಬೋದು ನೀವು.
552 ढूंढना चाहिए, 552 ढूंढना चाहिए, लेकिन 552 नहीं ना। पिछली बार ये पिछली बार का है।
ಮುಂದೆ ನೋಡಿದ್ರೆ ಗೊತ್ತಾಯ್ತು ಅನ್ಕೋತೀನಿ, ಇಲ್ಲ ಅಂದ್ರೆ ಲೊಕೇಶನ್ ಕೂಡ ಇದ್ದು ಸೆಂಡ್ ಮಾಡಿರ್ತೀನಿ, ನೋಡ್ಕೋರಿ. ಬರ್ರಿ ಬಸ್ನ್ಯಾಗ ಹೋಗಿ ಹಬ್ಬಮ್ಮ ಅವ್ರು ಕೇಳ್ತಿರ್ತಾರೆ, ಬರೋಣ. ನೀವು ಏನು ಕೇಳದೆ ಬೇಡ, ನೋಡ್ಕೆ ನೀವೇ ಮುಗಿಸ್ರಿ. ಅಯ್ಯೋ ಎಟ್ಟದ ಆಮೇಲೆ ಹೇಳ್ತೀನಿ ಬಸ್ನ್ಯಾಗ ಕೂತ ಮ್ಯಾಗ ಎಷ್ಟು ಅಂದ್ರೆ ಅನ್ನೋದು. ಕೇದಾರ್ನಾಥ್ಗೆ ಹೋಗ್ಬೇಕಾದ್ರೆ ಎಷ್ಟು ಅಂದ್ರೆ ಅಮೌಂಟ್ 550 ರೂಪಾಯಿ ತೋತಾರೆ ನಿಮ್ಗೆ. ಅದಕ್ಕಿಂತ ಹೆಚ್ಚಿಗೆ ಕೊಡಕ್ಕೆ ಹೋಗ್ಬೇಡ್ರಿ, ಕಮ್ಮಿಗೂ ಕೊಡಬೇಡ್ರಿ. ಇದೇ ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ನಿಮ್ಗೆ ಏನು ಸಿಗ್ತೈತಪ್ಪ ಅಂದ್ರೆ, ಈ ವಿಡಿಯೋ ಇಲ್ಲಿ ನೋಡ್ರಿ, ರೋಡ್ಗಳು ಹೆಂಗೆ ಕೆಟ್ಟಿರ್ತೈತಿ, ಗುಡ್ಡಗಾಡ ಬಿದ್ದಿರ್ತೈತಿಲ್ಲ, ಅದಕ್ಕೋಸ್ಕರ ಫುಲ್ ಬಂದ್ ಆಗಿರ್ತೈತಿ ಒಂದೊಂದು ಟೈಮ್ ಕೇದಾರ್ನಾಥ್ಗೆ ಹೋಗೋ ರೋಡ. ಮತ್ತು ಬದ್ರಿನಾಥ್ನು ಇದೇ ರೋಡ್ ಹೋಗ್ತದ. ಈ ಥರ ಐತೆ ನೋಡ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ಆದಷ್ಟು ಒಂದು ಲೈಕ್, ಫಾಲೋ, ಶೇರ್ ಮಾಡ್ಕೊತ ಬರ್ರಿ. ಧನ್ಯವಾದ. ಯಾರು ನಿಮ್ಮ ದೋಸ್ತ್ ಕೇದಾರ್ನಾಥ್ಗೆ ಹೋಗ್ತಿರ್ತಾರೋ ಅವರಿಗೆಲ್ಲ ಶೇರ್ ಮಾಡಿರಿ. ಧನ್ಯವಾದಗಳು ನಿಮಗೆ. ಜೈ.